Friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಇವತ್ತಿನ ದಿನ ಶುರುವಾಗಿದೆ. ಆ್ಯಕ್ಚುಲಿ ಇವತ್ತು ನನ್ನ ವಾರ ಇನ್ನೆಲ್ಲ ಹೋಳಿ ಎಲ್ಲ ಆಡಿ ರಂಗೇರಿದೆ, ರಂಗೇರಿತ್ತು ಇವತ್ತೆಲ್ಲ ಆಯಿತು. ಹೋಳಿ ಹಬ್ಬ ಎಲ್ಲ ಮುಗೀತು. ಇನ್ನು ಸದ್ಯಕ್ಕೆ ಹತ್ರದಲ್ಲಿ ಬರ್ತಾ ಇರೋದು ಯುಗಾದಿ. ಓಕೆ ಫ್ರೆಂಡ್ಸ್, ಮತ್ತೆ ಸಮಾಚಾರ. ಒಂದು ಎಲ್ಲ ಕೆಲಸ ಮುಗ್ದು ತಿಂಡಿಯಾಗಿ ಈಗ ನನ್ನ ಮಗು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಅವ್ನು ನೋಡಿ ಇಲ್ಲ ಏನು ಅಂತ ಬಾಳೆಹಣ್ಣು ಇಟ್ಟಿನಿ, ಆ ಬಾಳೆಹಣ್ಣು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟ. ಸಿ ತಿಂಡಿ ಇಲ್ಲೇ ಕೊಡ್ತೀನಿ. ಫಸ್ಟ್ ತಿನ್ನು, ಬಾಯಲ್ಲಿರೋದು ನುಂಗು, ತೆಗಿಬಾರ್ದು. ಬಾಯಲ್ಲಿರೋದು ನುಂಗು ಅಂದರೆ ಯಾವಾಗಲೂ ತಲೆ ತಟ್ಕೊಂತಾನೆ, ಏನಕ್ಕಂತಾನೆ ಗೊತ್ತಾಗಲ್ಲ. ಸುಮ್ಮನೆ ಸ್ವಾಮಿಗೆ ಇಟ್ಟಿದ್ದಲ್ಲ ಮಗನೇ, ಇಲ್ಲಿಡು. ಹಾಂ, ಸ್ವಾಮಿ ಸ್ವಾಮಿ ತಿಂತದಿಡು, ಸ್ವಾಮಿ ತಿಂದು ನಿಂಗೆ ಕೊಡ್ತದೆ. ಹ್ಞೂ, ಅಲ್ಲೇ ಇಡು. ಹಾಂ, ಸ್ವಾಮಿ ಹೊಟ್ಟೆ ಹಸಿಯಲ್ಲ ಮಗನೇ. ಅಯ್ಯೋ ದೇವ್ರೇ, ಇದನ್ನು ಎಂತೆಂಥದ್ದು ಮಾಡ್ದ. ಕೊಡಿ ಈ ಕಡೆ ಎತ್ತಿಡ್ತೀನಿ. ನೀನೆಲ್ಲ ಹಾಳು ಮಾಡಬೇಡ, ನಾನು ಹೊಡಿತೀನಿ ಮತ್ತೆ. ಎಲ್ಲ ಕೆಲಸ ಮುಗಿಸಿ ಜ್ಯೂಸ್ ಕುಡಿತಾ ಇದ್ದೀನಿ. ನನ್ನ ಮಗನ ಸ್ನಾನ ಮಾಡಿಸಿ ಅವನಿಗೂ ಸ್ವಲ್ಪ ಜ್ಯೂಸ್ ಹಾಕ್ಕೊಟ್ಟಿನಿ. ಅವ್ನು ಇವತ್ತು ಎದ್ದಿದ್ದು ಲೇಟ್, ಒಂಬತ್ತು ಗಂಟೆಗೆ ಎದ್ದಾನೆ, ಹಾಗಾಗಿ ಮಲ್ಗೋದು ಲೇಟ್. ಮಲಗಲಿ ಸ್ನಾನ ಮಾಡಿಸಿ ಬಿಟ್ಟಿದ್ದೀನಿ ನೋಡಿ. ಚೇರ್ ಮೇಲೆ ಕೂರಕ್ಕೆ ಬಿಡಲ್ಲ. ಆಸ್ತಿ ಇಟ್ಟನೇನು ಆ ಚೇರಲ್ಲಿ ಏನಾದರೂ ನಿಧಿ ಗಿಧಿ ಉಂಟೆ ಅಂತ ಒಂದಿನ ನೋಡಬೇಕು. ಮಲಗಿಸಿ ಏನಾದ್ರು ಕೆಲಸ ಮಾಡೋಣ ಅಂತ ನೋಡಿದ್ರೆ ಕೆಲಸ ಇದ್ದಾವೆ. ಕರ್ಟನ್ ತೊಳೆಯೋಕ್ಕಿದೆ, ಬೆಡ್ಶೀಟ್ ನೆನೆಸಿಟ್ಟಿದ್ದೀನಿ, ವಿಂಡೋ ಕ್ಲೀನ್ ಮಾಡೋಕ್ಕಿದೆ, ತುಂಬ ಕೆಲಸಗಳಿದ್ದಾವೆ. ಹಬ್ಬದ Cleaning ಮಾಡೋಣ ಅಂದ್ಕೊಂಡಿದ್ದೀನಿ ಸ್ವಲ್ಪ. ಇನ್ನು ಸ್ವಲ್ಪ ದಿನ ಹಬ್ಬ ಅಲ್ಲ, ಸ್ವಲ್ಪ ಸ್ವಲ್ಪ ದಿನ ದಿನ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂತ ಹೋದರೆ ಸರಿ ಆಗ್ತದ. ಓಕೆ, ಬೆಡ್ಶೀಟ್ ಮೇಲೆ ಇಟ್ಕೊಂಡೆ ಚೆಲ್ತದೆ ಚೆಲ್. ಆಮೇಲೆ ಸಿಗ್ತೀನಿ, ಬಾಯ್. ನನ್ನ ಮಗನ ಮನಸ್ಸು ಬಂದು ಇವಾಗ ಡಬ್ಬಗಳನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಹಚ್ಕೊಂಡಿದ್ದೀನಿ. ಹಬ್ಬ ಗಿಬ್ಬ ಅಂತೇನಿಲ್ಲ, ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆವಾಗ ಕ್ಲೀನ್ ಮಾಡ್ಕೊಂಡು. ಇಷ್ಟು ಕ್ಲೀನ್ ಮಾಡಿ, ಇವು ಎಷ್ಟು ಕ್ಲೀನ್ ಮಾಡಿ ಇನ್ನೊಂದೆರಡು ದಿನದಲ್ಲಿ ನೋಡಿ, ಎರಡು ದಿನ ಅಂತ ನಾಳೆ ಒಂದೇ ದಿನ ಇಷ್ಟೆಲ್ಲ ಬಂದು ಧೂಳು ಕೂತ್ಕೊಳ್ಳುತ್ತೆ. ಸಿಟ್ಟೇ ಬರುತ್ತೆ ನನಗಂತೂ, ಏನು ಮಾಡಲಿ ಅಂತಲೇ ಗೊತ್ತಾಗಲ್ಲ. ಏನು ಮಾಡೋಂಗಿಲ್ಲ, ಸಿಟ್ಟನ್ನು ಹಂಗೆ ಕಂಟ್ರೋಲ್ ಮಾಡ್ಕೋಬೇಕಷ್ಟೆ. ಸಿ ಇಷ್ಟು ಈಗ ಪಳಪಳ ಹೊಳಿತಿದ್ದಾವೆ. ನಾಳೆ ಇವತ್ತೊಂದು ದಿನ, ನಾಳೆ ಒಂದಿನ, ನಾಳೆದಿಂದ ಮತ್ತೆ ಅದೇ ಹಾಗೆ. ಓಕೆ, ಮಾಡ್ಕೊತೀನಿ, ಮಲಗ್ದಾಗ ಮಾಡ್ಕೊಂಡ್ರು ಬಚಾವ್ ನಾನು. ಒಂಥರ Cleaning ಆಯಿತು, ಒಂದು ಸ್ಟೆಪ್ ಮುಗೀತು. ನಾಳೆ ಬೇರೆ ಏನೋ ನೋಡಬೇಕು, ಈ ವಿಂಡೋ ಎಲ್ಲ ಒರೆಸೋದ ಏನು ಅಂತ. ದಿನ ಹಿಂಗೆ ಒಂದೊಂದು ಕೆಲಸ ಮುಗಿಸೋಣ ಅಂತ ನೋಡಿ. ಪಳ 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 ಹೊಳಿತಿದೆಯಲ್ಲ. ಸಿ ಅಷ್ಟು ಕ್ಲೀನ್ ಮಾಡಿದ್ದೀನಿ, ಒಂದು ಡಬ್ಬ ಬಿಡ್ದೇನೆ. ಬಾಲಾಡ್ತಿದಾರೆ ಅಣ್ಣರು, ಏನು ಮಾಡ್ತಿದ್ದಾರೆ? ನನ್ನನ್ನು ಎಲ್ಲಿ ಕರ್ಕೊ ಹೋಗೋದು, ನೀನು ನೋಡು ಅಲ್ಲಿ ನಿಂತ್ಕೊಂಡು. ಇಬ್ಬರು ಬಾಲ್ ಆಡ್ತಿದ್ದಾರೆ, ಇವ್ ನನ್ನ ದೂರದು ನೋಡೋಕ್ಕೆ, ಅವನ ಜೊತೆ ನಿಂತ್ಕೊಂಡು ನೋಡೋಕ್ಕೆ ಭಯ ಅನ್ಸುತ್ತೆ ಅವನಿಗೆ. ಹೇಳೋದು ನಾನು ಕರ್ಕೊಬರೋದು ಬಾ ಹೋಗೋಣ ಅಂತ. ಎಲ್ಲ ಕೆಲಸ ಮುಗಿಸಿ ಮೂರು ಗಂಟೆಗೆ ಎದ್ದಾನೆ, ಮೂರು ಜಾಸ್ತಿನೇ ಆಗಿತ್ತೇನೋ. ಊಟ ಮಾಡಿಸಿ ಬೆಡ್ಶೀಟ್ ನೆನೆಸಿಟ್ಟು ಎತ್ತಿ ಒಳಗಾಕಿ ಈಗ ಫ್ರೀ ಅದೇ. ಎಲ್ಲ ಸಣ್ಣ ಪುಟ್ಟದೆಲ್ಲ ಗುಡಿಸಿ ಪಡಿಸಿ ಎಲ್ಲ ಬಂದೆ. ಬಾಲ್ ಆಡ್ತಿದ್ದಾರೆ ಅಣ್ಣರು. ಏನು ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ? ಬಾಲ್ ಆಡ್ತಿದ್ದಾರಾ? ಎಲ್ಲ ಮುಗಿಸಿ ನಾನು ನನ್ನ ಮಗ ಒಂದು ಸುಮ್ಮನೆ ವಾಕ್ ಮಾಡ್ಕೊಬರೋಣ ಅಂತ ಹೋಗ್ತೀನಿ ನೋಡಿ. ಅವ್ನು ನನಗಿಂತ ಮುಂದಿದ್ದಾನೆ, ಹಂಗೆ ಒಂದು ವಾಕ್ ಮಾಡ್ಕೊ ಬರ್ತೀನಿ. ಬಿಚ್ಚು ಆಯ್ತಾ? ಬಂದೆ. ಏಯ್ ಬಾರ, ಏನು ಮಾಡ್ತಿದ್ಯಾ? ಸೂರ್ಯ ಅಂತೂ ತೊಂಡೆ ತೊಂಡೆ ಹಣ್ಣು ಥರ ಕಾಣ್ತಿದ್ದಾನೆ. ಛಿ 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 ಛಿ. ಹೊರಗಡೆ ಅವನ್ನ ವಾಕ್ ಮಾಡಿಸ್ಕೊಬಂದು ಅಡುಗೆ ಮಾಡೋಣ ಅಂತ ಬಂದೆ. ಇವನು ನೋಡಿ ಚೇರ್ ಹಾಕೊಂಡು ಅವ್ನ ಪಕ್ಕನೇ ಸೌಟು ತಿರ್ಸೋದು ಅದು ಇದು ಎಲ್ಲದು. ಅವನ ತಲೆ ನೋಡಿ, ಅವನ ಚೇರ್ ತಂದು ಇಟ್ಕೊಂಡಿದ್ದು ನೋಡಿ ಕರೆಕ್ಟಾಗಿ ಅಲ್ಲಿಗೆ. ಮಧ್ಯಾಹ್ನ ಮಾಡಿ ಪಲ್ಯನ ತಿರ್ಸು ತಿರ್ಸು ತಿರ್ಸ್ತದಾನ, ಅದನ್ನೇ ಮಾಡ್ತದಾನ ಅವಾಗಿಂದ. ಹುಡುಗಿ ಇವತ್ತು ಎರಡು ಜುಟ್ಟಾಕಿ ಹುಡುಗಿ ಮಾಡಿದ್ದೀನಿ. ಹಾಂ, ಹುಡುಗಿ ಅಲ್ಲ ನೀನು, ಹುಡುಗನ ಹುಡುಗನ ಹುಡುಗಿನ ಮಗನೇ ನೀನು? ಅದೆಲ್ಲ ಇಡಬಾರ್ದಿರಲ್ಲ, ನಿಂಗೆಲ್ಲ ಅದು ಆಸೆ ಅಷ್ಟೇ, ತಿನ್ನೋದು ಯಾವುದೂ ಇಲ್ಲ ನೋಡಿ. ಇದೇ ಥರ. ಓಯ್ ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಮಾಡಲ್ಲ ಅಂತ ಹಿಂದ್ಗಡೆ ಕೈ ಕಟ್ಕೊಂತಾನೆ. ಹ್ಞೂ ಸರಿ. ಓಯ್ ಏಕವನೇ ಕೈ ತೆಗಿ. ವಾವ್, ಯೋ ಒಳ್ಳೆ ಟ್ಯಾಲೆಂಟ್ ಇದೆ ಬಿಡಲ್ಲಿ ನೀವು. ಮಸ್ತ್ ಮಸ್ತು ಮಸ್ತ್ ಕಲರ್ ಸೂಪರ್ ಕಾಣ್ತಿದ್ದಿ ಮಗನೇ, ಹೀರೋ ಹೀರೋ. ಹಾಂ, ವಾವ್, what A beautiful. ಹಂಗಲ್ಲ ಮಗನೇ, ಹಿಂಗೆ ಹಿಂಗೆ. ಹಾಂ ಹಾಂ. ಫ್ರೆಂಡ್ಸ್, ಊಟ ಆಯಿತು. ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಬಂದೆ. ಆ್ಯಕ್ಚುಲಿ ಫ್ರೈಡ್ ರೈಸ್ ಮಾಡಿದೆ. ಫ್ರೈಡ್ ರೈಸಿನ ಕತೆ ಅಂತ ಗೊತ್ತಾ, ಸಿಟ್ಟು ಬಂದಿತ್ತು ನನಗೆ. ಚೆನ್ನಾಗಿ ಮಾಡೋಣಂತೆ ಹೋಗ್ತೀನಲ್ಲ, ಅವತ್ತೇ ಏನಾದ್ರು ಎಡವಟ್ಟಾಗೋದು. ಅನ್ನ ಮೆತ್ತಗಾಗ್ಬಿಟ್ಟಿತ್ತು. ಬೇರೆಲ್ಲ ಚೆನ್ನಾಗಾಗಿತ್ತು, ವೆಜಿಟೇಬಲ್ಸ್ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿನಿ. ಅನ್ನ ನೋಡ್ರೆ ಮೆತ್ತಗಾಗಿದೆ. ಕರ್ಮ, ಸಿಟ್ಟು ಬಂತು. ಏನು ಮಾಡೋಂಗಿಲ್ಲ, ಮೆಡ್ಡೆ ಆಗಿತ್ತು, ತಿನ್ನೋ ಆಸೆಯಲ್ಲಿ ಮಾಡಿದೆ, ಆ ಥರ ಆಯಿತು.
ಅದೇ ಈಗ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡು ಮಲ್ಗೋಣ ಅಂತ ರೆಡಿ ಆಗ್ತಾ ಹೋಗ್ತೀನಿ. ಕೆಲಸ ಬೆಳಗ್ಗೆ ಎದ್ದೇನೋ ಸುಮಾರು ಕೆಲಸ ಇದಾವೆ ಮಾರ್ರೆ ಮಾಡೋದು. ಓಕೆನಾ? ಬೆಳಗ್ಗೆ ಸಿಗ್ತೀನಿ. ಬಾಯ್, ಗುಡ್ ನೈಟ್.